7 ದಿನ ಬೇಸಿಗೆ ಶಿಬಿರದಲ್ಲಿ ನಡೆದಿದ್ದು, ಇಲ್ಲಿ 3 ತಂಡಗಳನ್ನು ಎಲ್ಲ ಶಿಕ್ಷಕರು ಸೇರಿ 3 ತಂಡಗಳನ್ನಾಗಿ ಮಾಡಿದ್ದು. ಒಂದು ವರ್ಷ, ಗ್ರೀಷ್ಮ, ವಸಂತ. ನಾನು ವಸಂತ ತಂಡಕ್ಕೆ ಸೇರಿದ್ದೆ. ಮೊದಲನೇ ದಿನದಿಂದಲೂ ಲಾಸ್ಟ್ ದಿನ ತನಕ ನಮಗೆ ಎಲ್ಲೂ ಬೋರ್ ಆಗದೆ ಇರೋ ಥರ ಎಲ್ಲ ಕಾರ್ಯಕ್ರಮಗಳನ್ನು ಒಳ್ಳೆಯ ರೀತಿಯಲ್ಲಿ ಆಯೋಜನೆ ಮಾಡಿದ್ರು. ಇದು ನನಗೆ ತುಂಬ ಖುಷಿ ಕೊಟ್ಟಿದೆ. ಮೊದಲನೇ ದಿನ ನಮಗೆ ಸಾನ್ನಿಧ್ಯ ಆಚಾರ್ಯವರು ಬಂದು ಅವರ ಪ್ರತಿಭೆಯನ್ನು ನಮಗೆ ವ್ಯಕ್ತಪಡಿಸಿದ್ರು. ಹಾಗೆಯೇ ಚುಕ್ಕಿ ಚಿತ್ರ ಕಲಾವಿದ ಬಸವರಾಜ್ ಸರ್ ಅವರು ಬಂದು ನಮಗೆ ಎಲ್ಲ ಹೇಳ್ಕೊಟ್ಟಿದ್ರು. ಹಾಗೆಯೇ ಈ 7 ದಿನಗಳಲ್ಲಿ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದ ಎಲ್ಲ ವಿಷಯಗಳನ್ನ ಬರೀ 7 ದಿನದಲ್ಲಿ ನಮಗೆ ತಿಳಿಸಿಕೊಟ್ಟಿದೆ ಈ ಕಲಾ ವಸಂತ ಬೇಸಿಗೆ ಶಿಬಿರ. ಎಲ್ಲ ಒಂದು ಕ್ಲಾಸ್ಗಳು ನಮಗೆ ಎಲ್ಲ ಒಂದು ನೀತಿಕತೆ ಮತ್ತು ಮೌಲ್ಯಗಳನ್ನು ತಿಳಿಸ್ಕೊಡ್ತವೆ. ಹಾಗೆ ನಾವು ಹೊರ ಸಂಚಾರ ಹೋಗಿದ್ವಿ. ಇಲ್ಲ ನಮ್ಮ ಸಿಂದೋಡಿ ಹತ್ರ ಇರುವಂತಹ ಕೊಚ್ಚಾರ ಒಳಗೆ ಹೋಗಿದ್ವಿ. ನಾವು ಒಂದು ಸುಮಾರು 1.5 ಗಂಟೆ 2 ಗಂಟೆ ಕಾಲ ನಾವು ಆ ನೀರಲ್ಲಿ ಆಟಾಡಿ, ಮತ್ತೆ ಅವ್ರು ಅದೇ ಹತ್ತಿರದಲ್ಲಿರುವಂತಹ ಮನೆಯವರು ನಮಗೆ ಎಲ್ಲ ಒಂದು ಸೌಲಭ್ಯಗಳನ್ನ ಒದಗಿಸಿಕೊಟ್ಟಿದ್ರು. ಹಾಗೆಯೇ ಅದಾದ್ಮೇಲೆ ನಮಗೆ ನಕ್ಷತ್ರ ವೀಕ್ಷಣೆ ಆಗಿತ್ತು. ಅದಕ್ಕೆ ಇಬ್ರು ಸರ್ ಮೈಸೂರಿಂದ ಬಂದಿದ್ರು. ಅವರು ತುಂಬಾ ಚೆನ್ನಾಗಿ ನಮಗೆ ನಕ್ಷತ್ರಗಳ ಬಗ್ಗೆ ಹೇಳ್ಕೊಟ್ರು. ಇದು ಯಾವ ನಕ್ಷತ್ರ ಯಾವ್ಯಾವ ಸ್ಥಳದಲ್ಲಿ ಕಾಣುತ್ತೆ, ಅದು ಯಾವ್ಯಾವ ಕಾಣುತ್ತೆ, ಎಷ್ಟು ದಿನಗಳಿಗೊಂದ್ಸರಿ ಆ ನಕ್ಷತ್ರಗಳು ಕಾಣುತ್ತೆ ಅಂತ. ಇದಕ್ಕಿಂತ ಮುಂಚೆ ನಮಗೆ ತುಂಬಾ ಕ್ಲಾಸಸ್ಗಳಿದ್ವು. ಎಲ್ಲ ಕ್ಲಾಸಸ್ಸು ತುಂಬಾ ಚೆನ್ನಾಗಿತ್ತು. ಹಾಗೆ ನಾನು ಈ ವರ್ಷ ಈ ಸ್ಕೂಲ್ನ ಬಿಟ್ಟು ಹೋಗ್ತಾ ಇದ್ದೀನಿ. ನನಗೆ ತುಂಬಾ ಬೇಜಾರಾಗ್ತಿದೆ. ಏನು ಅಂತ, ನಾನು ಬರೀ ಈ ಸ್ಕೂಲಲ್ಲಿ 2 ವರ್ಷ ಓದಿದ್ದು. ಇದರಲ್ಲಿ ನಾನು ಕಳೆದಿರುವಂತಹ ದಿನಗಳು ನಾನು ಇನ್ನೂ ಫಸ್ಟಿಗೆ ಇನ್ನು 5 ವರ್ಷಕ್ಕಿಂತ ಮುಂಚೆನೆ ಬರಬೇಕಿತ್ತು ಅಂತ ಅನಿಸ್ತಿದೆ. ನಾನು 2 ವರ್ಷ ಬೇಸಿಗೆ ಶಿಬಿರಕ್ಕೂ ಭಾಗವಹಿಸ್ತಿದ್ದೀನಿ. ಎಲ್ಲ ಬೇಸಿಗೆ ಶಿಬಿರನೂ ಚೆನ್ನಾಗಿದೆ. ಮುಂದಿನ ಸರಿನೂ ಬೇಸಿಗೆ ಶಿಬಿರಕ್ಕೆ ಎಲ್ಲ ಇದಕ್ಕಿಂತ ಒಂದು 100ರಿಂದ 120 ಜನ ಮಕ್ಕಳು ಭಾಗವಹಿಸಿ ಅಂತ ಹೇಳ್ತಾ ನನ್ನ ಅನಿಸಿಕೆಯನ್ನು ಮುಗಿಸ್ತಾ ಇದ್ದೀನಿ.